ಕರ್ನಾಟಕ ರಾಜ್ಯದಲ್ಲಿ ನೀವು ಎಂತೆಂಥ ರಾಜಕಾರಣಿಗಳನ್ನು ನೋಡಿರ್ಬೋದು, ಎಂತೆಂಥ ಇತಿಹಾಸ ನಿರ್ಮಾಣ ಮಾಡಿದಂಥ ರಾಜಕಾರಣಿಗಳು ಅದಾರ, ಅದರಲ್ಲೂ ಅಪರೂಪದ ರಾಜಕಾರಣಿಗಳು ಅದಾರ. ಕೆಲವು ರಾಜಕಾರಣಿಗಳಂತೂ ಜಾತಿ ಮಧ್ಯ ಭೇದ ಕಲಹ ಮಾಡಿ ಕೋಲಾಹಲ ಮಾಡಿದಂಥ ರಾಜಕಾರಣಿಗಳು ಅದಾರ. ಆದ್ರೆ ಕೆಲವು ರಾಜಕಾರಣಿಗಳು ಏನದಾರ, ಗ್ರೌಂಡ್ ಮಟ್ಟದಲ್ಲಿ ತಮ್ಮದೇ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆಗೆ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಅವರಿಗೆ ವಿದ್ಯೆ, ಶಿಕ್ಷಣ, ವಿದ್ಯಾಭ್ಯಾಸದ ಕೊರತೆ ಇದ್ದವರಿಗೆ ಸಹಾಯ ಹಸ್ತವಾಗಿ ಬಂದು ನಿಲ್ಲುವಂಥ ಅಪರೂಪದ ರಾಜಕಾರಣಿಗಳು ಅದಾರ್ರಿ ಉತ್ತರ ಕರ್ನಾಟಕದಾಗ. ಇದೇ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯ ಗೋಕಾಕದ ಮತ್ತೆ ಬರ್ತೀನಿ, ಅಲ್ಲೇ ಸತೀಶ್ ಜಾರಕಿಹೊಳಿ ಒಂದು ಏನು ಘೋಷಣೆ ಮಾಡಿದಾರ ನಿನ್ನೆ ಸತೀಶ್ ಅವಾರ್ಡದಲ್ಲಿ. ಇವತ್ತು ರಾಜ್ಯದ ಯುವ ಜನತೆ ಇವತ್ತು ಎಚ್ಚೆತ್ತುಕೊಂಡು, ಇದು 4 ನಿಮಿಷದ ವಿಡಿಯೋ ಐತಿ, ದಯಮಾಡಿ ಈ ವಿಡಿಯೋ ಸ್ಕಿಪ್ ಮಾಡ್ಕೋತ ಹೋಗಬೇಡ್ರಿ. ನೀವು ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಫಾಲೋ ಮಾಡ್ಕೋತ ಹೋಗಬೇಕು, ಸಬ್ಸ್ಕ್ರೈಬ್ ಹಾಕೋತ ಹೋಗಬೇಕು. ಏನು ಅಂತ ಘೋಷಣೆ ಮಾಡಿದಾರ ಇಚ್ಛಾಶಕ್ತಿ ಉಳ್ಳಂಥ ಒಬ್ಬ ಅದ್ಭುತ ಕರ್ನಾಟಕ ರಾಜ್ಯದ ರಾಜಕಾರಣಿ. ಇಲ್ಲಿ ಪಕ್ಷ ಭೇದ ಜಾತಿ ಮಹತ್ವಲ್ಲ, ಇವರ ವ್ಯಕ್ತಿತ್ವ ಮತ್ತು ಹೃದಯವಂತಿಕೆ ಭಾಳ ಮಹತ್ವ. ಅಂಥ ಒಂದು ಘೋಷಣೆ ಏನು ಮಾಡ್ಯಾರ ಕಡಕ ಜವಾರಿ ಕಾಕ ಅಂತಿರ್ಬೇಕು ನೀವು. ಆ ಘೋಷಣೆ ಕೇಳಿದ್ರೆ ಇವತ್ತು ನಾವು ಜ್ಞಾನ ಭಂಡಾರದ ನಮ್ಮ ಕೈಯಾಗ ಐತಿ, ಕೈ ಮುಗಿದು ಒಳಗೆ ಬಾ, ಜ್ಞಾನ ಭಂಡಾರದ ದೇಗುಲವಿದು. ಇವತ್ತು ಮಂದಿರ, ಮಸೀದ ಮತ್ತು ಚರ್ಚ್ ದರ್ಗಾಗಳನ್ನು ಕಟ್ಟಾಕ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರ. ಆದರೆ ಇವತ್ತು ಒಂದು ಗ್ರಂಥಾಲಯ ಖರ್ಚು ಮಾಡೋಕೆ ಖರ್ಚು ಮಾಡ್ತೀರಿ ಯಾರಾದರೂ? ಗ್ರಂಥಾಲಯ ಇವತ್ತು ಇತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಕನಸು. ಮಂದಿರಗಳಲ್ಲಿ ಸಾಲು ಸಾಲು ಆಗಿ ನಿಲ್ಲುವುದಕ್ಕಿಂತ ಗ್ರಂಥಾಲಯಗಳಲ್ಲಿ ಸಾಲು ಸಾಲಾಗಿ ನಿಲ್ಲಿ ನೀವು ವಿದ್ಯಾಭ್ಯಾಸಗಳನ್ನು ಮಾಡಿದರೆ ಇವತ್ತು ಜಗತ್ತಿನಲ್ಲಿ ನೀವು ಅದ್ಭುತ ಒಂದು ವಿದ್ಯಾರ್ಥಿ ಉಳ್ಳಂಥ ನಾಯಕ ಆಗ್ತೀರಿ ಅಂತಾರ ಇದೇ ಸತೀಶ ಜಾರಕಿಹೊಳಿ. ಬುದ್ಧ ಬಸವ ಅಂಬೇಡ್ಕರರ ಪ್ರೇರಣೆ, ಅವರ ಆದರ್ಶ ಸಿದ್ಧಾಂತ ಇವತ್ತು ಯಾವ ಮಟ್ಟಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತಮ್ಮ ಸಾಮಾಜಿಕ ಚಟುವಟಿಕೆಗಳ ಬೇರುಗಳನ್ನು ಪಸರಿಸಾಕತ್ತಾರ, ಅದೇ ಇವತ್ತು ಅದನ್ನು ಮತ್ತು ಸುದ್ದಿ ಹೇಳಕ್ಕೆ ಬಂದೀನಿ. ಇವತ್ತು ಕರ್ನಾಟಕ ರಾಜ್ಯದ ಆಯ್ದ ಸ್ಥಳಗಳಲ್ಲಿ ಹೈಟೆಕ್ ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡುವ ಸಲುವಾಗಿ ಘೋಷಣೆ ಮಾಡಿದಾರೆ. ಇದೆ ಸತೀಶ ಅವಾರ್ಡದ ವೇದಿಕೆಯಲ್ಲಿ ನಿನ್ನೆ ಎಷ್ಟು ಜನ ಖುಷಿ ಪಟ್ರಿ. ಯಾರ್ಯಾರೋ ಇವತ್ತು ಮಂದಿರ ಕಟ್ಟಕ್ಕೆ ಹೋಗ್ತಾರೆ, ಮಸೀದಿ ಕಟ್ಟಕ್ಕೆ ಹೋಗ್ತಾರೆ, ಗುಡಿ ಗುಂಡಾರ ಕಟ್ಟಕ್ಕೆ ಹೋಗ್ತಾರೆ. ಅಲ್ಲಿಂದಲೇ ಅವ್ರಿಗೆ ಕಾಂಪಿಟೇಷನ್ ಹಚ್ಚಿ ಜಗಳ ತಂಟೆ ತಕರಾರ ಮಾಡ್ಕೋ ಆ ವಿವಾದಗಳ ಬಗೆಹರಿಸುವ ಸಲುವಾಗಿ ಮತ್ತು ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ತಲೆನೋವು ರೀ. ಇವೆಲ್ಲ ಯಾತಕ್ಕೆ ಬೇಕ್ರಿ? ಇವತ್ತು ನಮ್ಮ ದೇವಸ್ಥಾನ, ನಮ್ಮ ದೇಗುಲ, ಮಂದಿರ, ಮಸೀದ್ ಅಂದ್ರೆ ಗ್ರಂಥಾಲಯ. ಆ ಗ್ರಂಥಾಲಯದಲ್ಲಿ ಪಠ್ಯನ ಮಾಡಿ ಅನೇಕ ನಾವು ಸಾಹಿತ್ಯಗಳನ್ನು ಓದಿ ಅಲ್ಲಿ ಹೆಸರಾಂತ ಗ್ರಂಥಗಳನ್ನು ಓದಿದರೆ ಇವತ್ತು ವಿದ್ಯಾರ್ಜನೆ ಮಾಡುವಂಥ ಶಕ್ತಿ ನಾವು ಮಾಡಿಕೊಂಡ್ರೆ ಆ ಗ್ರಂಥಾಲಯಕ್ಕೆ ಒಂದು ಮಹತ್ವ ಬರ್ತೈತಿ. ಆ ಸತೀಶ್ ಜಾರಕಿಹೊಳಿ ತಮ್ಮ ಸತೀಶ್ ಅವಾರ್ಡ್ ಇವತ್ತು ವಿಶ್ವ ನೋಡಿತು. ನಾವು ನಿನ್ನೆ ಹೇಳಿದ್ವಿ, ಇದೇ ಲಲಿತ ಮಹಲ್ ಮೈಸೂರಿನ ಹೋಟೆಲು ಗೋಕಾಕಕ್ಕೆ ತಂದಂಥ ಕೀರ್ತಿ ಇದೇ ಸತೀಶ್ ಜಾರಕಿಹೊಳಿಗೆ.
ಅದೇ ರೀತಿ ಮತ್ತೊಂದು ಘೋಷಣೆ ಮಾಡಿದರು ಅವರು, ಬಹಳ ಸ್ವಾರಸ್ಯಕರ ಘೋಷಣೆ. ಅದೇ ಘೋಷಣೆ ಏನೆಂದರೆ, ಇನ್ನು ಮುಂದೆ ಸತೀಶ್ ಅವಾರ್ಡನ್ನು ಮುಂದುವರಿಸಿಕೊಂಡು ಹೋಗಬೇಕು ನಮ್ಮ ಪ್ರಿಯಾಂಕಾ ಮತ್ತು ರಾಹುಲ್ ಜಾರಕಿಹೊಳಿ. ನಾವು ಇಷ್ಟೊಂದು ಸಾಮಾಜಿಕ ಚಟುವಟಿಕೆ ಕಳೆದ 30 ವರ್ಷಗಳಿಂದ ಮಾಡ್ಕೋತ ಬಂದೀವಿ. ಇನ್ನು ನಮಗೆ ಬೇರೆ ಬೇರೆ ಸಿದ್ಧಾಂತಗಳದಾವ, ಬೇರೆ ಕೆಲಸಗಳು ಮಾಡೋ ಸಲುವಾಗಿ ಭಾಳ ಬಾಕಿ ಕೆಲಸಗಳದಾವ. ನಾವು ಇನ್ನು ಅವಾರ್ಡನ್ನು ಅವರ ಹೆಗಲಿಗೆ ಹಾಕ್ತೀವಿ, ಅವರು ಮುಂದುವರಿಸ್ಕೊಂಡು ಹೋಗಬೇಕು. ದೊಡ್ಡ ಜವಾಬ್ದಾರಿ ಹೊತ್ತುಕೊಂಡಂಥ ಅಕ್ಕ ತಮ್ಮ ಇವತ್ತು ರಾಜ್ಯದಲ್ಲಿಯೂ ಸಹಿತ ಇದೇ ಪ್ರಿಯಾಂಕಾ ರಾಹುಲ್ ಬಗ್ಗೆನೂ ಮುಂದಿನ ಭವಿಷ್ಯದ ನಾಯಕರು ಅಂತ ಜನ ತೀರ್ಮಾನ ತಗೊಂಡಾರಂದ್ರೆ ಈ ಜಾರಕಿಹೊಳಿ ಸಾಮ್ರಾಜ್ಯದ ಕುಡಿಗಳು ಇನ್ನೂ ದೇಶಲ್ಲ ವಿಶ್ವ ನೋಡು ಹಂಗೆ ಮಾಡ್ತಾರ. ಪ್ರಿಯಾಂಕಾ ಜಾರಕಿಹೊಳಿ ಹತ್ರನೂ ಇಚ್ಛಾಶಕ್ತಿ ಐತಿ, ರಾಹುಲ್ ಜಾರಕಿಹೊಳಿ ಕಡೆನೂ ಯುವಕರ ಅಪಾರವಾದ ಪಡೆ ಐತಿ. ಎಲ್ಲಿರಿ ಹಳೆ ಬಸ್ ಸ್ಟ್ಯಾಂಡ್ಗಳನ್ನ ಶುದ್ಧೀಕರಣ ಮಾಡಿದರು? ಇದೇ ಗೋಕಾಕದಲ್ಲಿ ಎಂಥ ಮಹಾಪೂರದ ಫ್ಲಡ್ ಬಂತು, ಹೊಲಸು ನಾರಾಗತ್ತಿತ್ತು. ಅದನ್ನು ಸ್ವಚ್ಛಗೊಳಿಸಿ 50-60 ಲಕ್ಷ ರೂಪಾಯಿ ತಮ್ಮ ಫೌಂಡೇಶನ್ದಿಂದ ಖರ್ಚು ಮಾಡಿ ಸ್ವಚ್ಛಗೊಳಿಸಿ ಇವತ್ತು ರಾಜ್ಯಕ್ಕೆ ಮಾದರಿಯಾದಂಥ ಈ ಇಚ್ಛಾಶಕ್ತಿ ಉಳ್ಳಂಥ ಸತೀಶ್ ಜಾರಕಿಹೊಳಿ ಕಾರ್ಯಕ್ರಮ ಯಾವಾಗಲೂ ತಪ್ಪದ ನೋಡ್ರಿ. ಸತೀಶ್ ಜಾರಕಿಹೊಳಿಯನ್ನು ಯಾವುದೇ ರಾಜಕಾರಣದಿಂದ ನೋಡಬೇಡ್ರಿ, ಸತೀಶ್ ಜಾರಕಿಹೊಳಿಯನ್ನು ಯಾವುದೇ ಜಾತಿ ಪಂಥದ ಮುಖಾಂತರ ನೋಡಬೇಡ್ರಿ. ಸತೀಶ್ ಜಾರಕಿಹೊಳಿಯನ್ನು ಬುದ್ಧ ಬಸವ ಅಂಬೇಡ್ಕರ್ ರೂಪದಲ್ಲಿ ನೋಡ್ರಿ. ಅಲ್ಲಿ ಐತಿ ಒಂದು ಶಕ್ತಿ, ಅಲ್ಲಿ ಐತಿ ಒಂದು ಚಮತ್ಕಾರಿಕ. ನಿಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭವಿಷ್ಯದ ಏಳಿಗೆಗಾಗಿ ಸತೀಶ್ ಜಾರಕಿಹೊಳಿ ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ನಾವು ನಡೆದರೆ ಇವತ್ತು ಕರ್ನಾಟಕ ಅಲ್ಲ, ದೇಶ ಅಲ್ಲ, ವಿಶ್ವವೇ ನಮ್ಮನ್ನು ನೋಡ್ತೈತಿ ಅಂತ ಅದ್ಭುತ ಕಾರ್ಯಕ್ರಮಗಳನ್ನ ಹಾಕ್ತಾರೆ. ಕಾರ್ಯಕ್ರಮಗಳಲ್ಲಿ ಶಿಸ್ತು ಪ್ರಥಮ ಆದ್ಯತೆ. ಯಾರು ಎಲ್ಲಿ ಕೂಡಬೇಕು, ಯಾರು ಎಲ್ಲಿ ಅತಿಥಿ ಸತ್ಕಾರ ಆಗಬೇಕು, ಯಾವ ಅತಿಥಿಗಳು ಎಲ್ಲಿ ಕೂಡಬೇಕು, ಯಾರು ಪ್ರೇಕ್ಷಕರು ಎಲ್ಲಿ ಕೂಡಬೇಕು, ಯಾವ ಮಾಧ್ಯಮದವರು ಎಲ್ಲಿ ಕೂಡಬೇಕು, ಅವರಿಗೆ ವಸತಿ ಮತ್ತು ಊಟದ ವ್ಯವಸ್ಥೆಯಲ್ಲಿ ಪರಿಪೂರ್ಣ ಪರಿಶೀಲನೆ ಮಾಡಿ ತಮ್ಮ ಮಾರ್ಗದರ್ಶನಗಳ ಮುಖಾಂತರ ಇವತ್ತು ಯಾವುದೇ ಕಾರ್ಯಕ್ರಮ ಮಾಡಿದರೂ ಕರ್ನಾಟಕ ರಾಜ್ಯದಲ್ಲಿ ಶಿಸ್ತು ಮತ್ತು ಅಚ್ಚುಕಟ್ಟಿನ ಕಾರ್ಯಕ್ರಮ ಮಾಡುವಂಥ ಏಕೈಕ ರಾಜಕಾರಣ ಅಂದರೆ ಅವರೇ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವ. ಮುಂದೆ ದೊಡ್ಡ ಭವಿಷ್ಯ ಐತಿ, ದೊಡ್ಡ ನಾಯಕ ಆಗತಾನ ನಮ್ಮವ, ನಮ್ಮ ಜಿಲ್ಲೆಗೆ ಒಂದು ಕೀರ್ತಿ ತರ್ತಾನ. ಬಹಳ ಜನ ಹರಕೆ ಹೊತ್ತೇರಿ, ಬಹಳ ಜನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀರಿ. ವಿದ್ಯೆ ಇಲ್ಲದವನಿಗೆ ವಿದ್ಯಾರ್ಜನೆ ಮಾಡಿಸುವಂಥ, ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ನಮಗೆ ಜಾಗೃತಿ ಮೂಡಿಸುವಂಥ ಈ ನಾಯಕನ ನಾವು ಬೆನ್ನು ಹತ್ತೇವಿ. ಅವರಿಗೆ ಯಾವಾಗಲೂ ನಾವು ಜಾತಿ ಮತ್ತು ಧರ್ಮ ಮತ ಪಂಥದಿಂದ ನೋಡುವುದಿಲ್ಲ. ಈ ಸತೀಶ್ ಜಾರಕಿಹೊಳಿಯ ನೇತೃತ್ವದಲ್ಲಿ ಇದೇ ಭಾರತದಲ್ಲಿ ಇನ್ನು ಕೆಲವೇ ವರ್ಷಗಳಲ್ಲಿ ಒಂದು ಕ್ರಾಂತಿ ಆಕೈತಿ. ಆ ಕ್ರಾಂತಿಯ ನೇತೃತ್ವ ವಹಿಸ್ತಾರ ಅದೇ ಸತೀಶ್ ಜಾರಕಿಹೊಳಿ. ನೀವು ಆಮೇಲೆ ನೆನೆಸ್ಕೊತ್ಕೊಂತೀರಿ, ಪಶ್ಚಾತ್ತಾಪ ಪಡಬೇಡ್ರಿ.
ಯಾರು ಸುಖ ದುಃಖಗಳನ್ನು ವಿಚಾರ ಮಾಡ್ತಾರ, ನಿಮ್ಮ ಕಠಿಣ ಪರಿಸ್ಥಿತಿಯಲ್ಲಿ ಬಂದು ಆಧಾರ ಸ್ತಂಭವಾಗಿ ನಿಲ್ಲತಾರ, ಅವನೇ ಅದ್ಭುತ ರಾಜಕಾರಣಿ, ಅವನೇ ನಮ್ಮ ನಾಯಕ ಅಂತ ಇವತ್ತು ರಾಜ್ಯಾದ್ಯಂತ ಪ್ರತಿ ಗ್ರಾಮ, ಹಳ್ಳಿ, ನಗರಗಳಲ್ಲಿ ಇವತ್ತು ಸತೀಶ್ ಜಾರಕಿಹೊಳಿ ಮತ್ತು ಈ ಜಾರಕಿಹೊಳಿ ಕುಟುಂಬದ ಒಂದು ವೈಶಿಷ್ಟ್ಯ. ಪಕ್ಷಗಳು ಬೇರೆ ಇರಬಹುದು, ಕುಟುಂಬದ ರಾಜಕಾರಣ ಬೇರೆ ಇರಬಹುದು, ಹೊರಗಡೆ ಬೇರೆ ಇರಬಹುದು, ಆಂತರಿಕ ವಿಷಯದಲ್ಲಿ ಬೇರೆ ಇರಬಹುದು. ನಾವು ಅದನ್ನು ನೋಡೋಕ್ಕಿಂತ ಸಮಾಜಕ್ಕೆ ಕೊಡುಗೆ ಏನು ಕೊಟ್ಟೈತಿ ಜಾರಕಿಹೊಳಿ ಸಾಮ್ರಾಜ್ಯ, ಜಾರಕಿಹೊಳಿ ಕುಟುಂಬ ಅನ್ನೋದು ನೋಡ್ಬೇಕಲ್ರಿ. ಇವತ್ತು ನಾವು ಎತ್ತ ಸಾಕಾಕತ್ತೀವಿ, ನಮ್ಮ ಸಣ್ಣ ಸಣ್ಣ ಮಕ್ಕಳಿಗೆ ವಿದ್ಯೆ ಇಲ್ದ ನಾವು ಬೇರೆ ಕೂಲಿ ಕಾರ್ಮಿಕ ಕೆಲಸಕ್ಕೆ ಕಳ್ಸಾಕತ್ತೀವಿ. ಸತೀಶ್ ಜಾರಕಿಹೊಳಿ ಫೌಂಡೇಶನ್ದಿಂದ ದೇಶ ವಿದೇಶಕ್ಕೆ ಹೋಗಿ ಬಂದರು, ಮೆಡಲ್ಗಳನ್ನು ತಂದರು, ತಮ್ಮ ವಿದ್ಯಾರ್ಥಿಯನ್ನು ಪೂರ್ಣಗೊಳಿಸಿದರು, ಅನೇಕರಿಗೆ ಸಹಾಯ ಹಸ್ತ ಚಾಚಿದರು, ಅನೇಕರಿಗೆ ಸಹಾಯ ಹಸ್ತದ ಆಧಾರ ಸ್ತಂಭವಾಗಿ ಬಂದು ನಿಂತರು. ಅವರೇ ಈ ಅದ್ಭುತ ರಾಜಕಾರಣಿ ಸತೀಶ್ ಜಾರಕಿಹೊಳಿ. ನಿನ್ನೆ ಒಂದು ಹೈಟೆಕ್ ಗ್ರಂಥಾಲಯ ಆಯ್ದ ಸ್ಥಳಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇನ್ನು ಹೈಟೆಕ್ ಗ್ರಂಥಾಲಯಗಳ ಕ್ರಾಂತಿಯಾಗೋದು. ಗ್ರಂಥಾಲಯಗಳ ಕ್ರಾಂತಿ ಆದರೆ ವಿದ್ಯಾರ್ಜನೆಯ ಭಾಂಡಾರವನ್ನೇ ನಿಮ್ಮ ನಗರ ಮತ್ತು ಪಟ್ಟಣಕ್ಕೆ ಬರುವುದು. ಇನ್ನು ಮಕ್ಕಳ ಎಚ್ಚರ ಆಗಬೇಕು, ತಲೆಯಲ್ಲಿ ತುಂಬಿರುವಂಥ ಅಫೀಮ ಗುಂಗನ್ನು ಹೊರಗೆ ಹಾಕಬೇಕು. ಯಾವುದೇ ಜಾತಿ ಮತ ಪಂಥ ಭೇದವಿಲ್ಲದೆ ಸಾಮರಸ್ಯ ಕಾಪಾಡುವ ಸಮಾನತೆಯ ವೇದಿಕೆ ಕಲ್ಪಿಸಿಕೊಟ್ಟಂಥ ಇದೇ ನಮ್ಮ ಕರ್ನಾಟಕದ ಶಿಲ್ಪಿ ಅಂದರೆ ಸತೀಶ್ ಜಾರಕಿಹೊಳಿ ಮತ್ತು ಅವರ ಮಕ್ಕಳು, ಅವರ ಕುಟುಂಬ ಏನು ಕೊಡುಗೆ ಕೊಟ್ಟೈತಿ ರಾಜ್ಯಕ್ಕೆ ಮತ್ತು ಸಮಾಜಕ್ಕೆ ಅನ್ನೋದು ವಿಚಾರ ಮಾಡ್ಬೇಕಲ್ರಿ. ಭಾಳ ವಿಚಾರ ಮಾಡ್ತಾರೆ ಜನ. ವಿರೋಧಿಗಳು ಇರ್ತಾರೆ, ಟೀಕೆ ಟಿಪ್ಪಣಿಗಳು ಇರ್ತಾರೆ. ಯಾವಾಗಲೂ ವಿರೋಧಿಗಳು ಇರಬೇಕಂತಾರೆ ಸತೀಶ್ ಜಾರಕಿಹೊಳಿ. ಯಾಕಂದ್ರೆ ನಾವು ಎತ್ತ ಸಾಗಾಕತ್ತೀವಿ ಅನ್ನೋದು ತಿದ್ದು ಕೆಲಸ ವಿರೋಧಿಗಳು ಮಾಡ್ತಾರೆ. ನಮಗೆ ಆ ವಿರೋಧಿಗಳು ಅಂದ್ರೆ ಒಂದು ಬ್ಯಾಟ್ರಿ ಇದ್ದಂಗೆ ಅಂತೇಳಿ ನಾವು ಕೂತು ಮಾತಾಡುವಾಗ ಒಂದೊಂದು ಮಾತು ಹೇಳ್ತಿರ್ತಾರೆ ಅವರು. ಅದೇ ವಿರೋಧಿಗಳೇ ಇವತ್ತು ಈ ಜಾರಕಿಹೊಳಿ ಕುಟುಂಬವನ್ನು ದೇಶ ಎಲ್ಲ ಜಗತ್ತು ನೋಡುವ ಹಂಗೆ ಮಾಡಿದ್ದು ಇದೇ ವಿರೋಧಿಗಳು. ಆ ವಿರೋಧಿಗಳಿಗೂ ಸಹಿತ ಅಭಿನಂದನೆಗಳನ್ನು ನಾವು ಸಲ್ಲಿಸಬೇಕಾಕೈತಿ ಅಂತಾರ ಇದೇ ಸತೀಶ ಜಾರಕಿಹೊಳಿ. ನಿನ್ನೆ ಮಾಡಿದ ಕಾರ್ಯಕ್ರಮ ಇವತ್ತು ವಿಶ್ವ ನೋಡಿತು. ಯಾವ ಕಾರ್ಯಕ್ರಮ ನಾವು ಸಮಾಜಕ್ಕೆ ಕೊಡಬೇಕು, ಯಾವ ಕಾರ್ಯಕ್ರಮಗಳಿಂದ ಸಮಾಜವನ್ನು ಜಾಗೃತಗೊಳಿಸಬೇಕು, ಯಾವ ಕಾರ್ಯಕ್ರಮದಿಂದ ಸಮಾಜ ಶಾಂತಗೊಳ್ತೈತಿ, ಸಮಾಜ ತೃಪ್ತಿಗೊಳ್ತೈತಿ, ಅದೇ ಸಾಮಾಜಿಕ ಚಟುವಟಿಕೆ. ನೋಡಿದ್ರಿ ಒಂದು ನಿಮಿಷದ ಭಾಷಣ, ಗ್ರಂಥಾಲಯ ಹೈಟೆಕ್ ಆಗೋದು, ರಾಜ್ಯಾದ್ಯಂತ ಇನ್ನು ಅವರ ಪ್ರವಾಸ ಪ್ರಾರಂಭ, ಇನ್ನು ಸತೀಶ್ ಅವಾರ್ಡ್ ಕಾರ್ಯಕ್ರಮಗಳು ಮಗಳ ಮಗನ ಹೆಗಲಿಗೆ ಹಾಕಿ ತಾವು ವಿಮುಕ್ತಗೊಂಡು ಮಾರ್ಗದರ್ಶನ ಮಾತ್ರ ಕೊಡ್ತಾರ. ಬೇರೆ ರಾಜ್ಯಾದ್ಯಂತ ಬೇರೆ ಪರರಾಜ್ಯದಲ್ಲಿಯೂ ಸಹಿತ ಕ್ರಾಂತಿ ಮಾಡುವಂಥ ಶಕ್ತಿ ಆ ಪರಮಾತ್ಮ ಸತೀಶ್ ಜಾರಕಿಹೊಳಿಗೆ ಕೊಡಲಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಈ ಸತೀಶ್ ಜಾರಕಿಹೊಳಿಯ ನೇತೃತ್ವದಲ್ಲಿ ಹೊಸ ನಾಡು ಕಟ್ಟೋಣ, ಹೊಸ ಕ್ರಾಂತಿ ಮಾಡೋಣ, ಹೊಸ ಹೊಸ ಬಗೆ ಬಗೆಯ ಯೋಜನೆಗಳನ್ನು ಹಾಕ್ಕೊಂಡು ಸಬಲೀಕರಣದತ್ತ ಸಮೃದ್ಧಿಯತ್ತ ಹೋಗೋಣ. ಹೋಗೋಣಲ್ರಿ? ಎಷ್ಟು ಕರ್ನಾಟಕ ರಾಜ್ಯದಲ್ಲಿ ಈ ಜಾರಕಿಹೊಳಿ ಅಭಿಮಾನಿಗಳದಾರೆ, ಸತೀಶ್ ಜಾರಕಿಹೊಳಿ ಫಾಲೋವರ್ಸ್ ಅದಾರಿ. ಎಲ್ಲರೂ ಯೂಟ್ಯೂಬ್ದಲ್ಲಿ ಬಟನ್ ಒತ್ತಿರಿ. ಕಡಕ ಜವಾರಿ ಕಾಕ ಏನು ಹೇಳ್ತಾನ, ಆ ಸುದ್ದಿ ಎಷ್ಟು ಸತ್ಯ ಐತಿ ಅನ್ನೋದು ಹೇಳ್ತಾನ, ಪೆನ್ ಟು ಪೆನ್ ಮಾಹಿತಿ ಕೊಡ್ತಾನ. ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬರ್ ಆಗ್ರಿ. ಮತ್ತು ಕಡಕ ಜವಾರಿ ಸುದ್ದಿ ಹಂಗ ಬರ್ತಾನ ಕಾಕ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. 4 ವರ್ಷಗಳ ನಂತರ ಮತ್ತೆ ಸತೀಶ್ ಶುಗರ್ಸ್ ಅವಾರ್ಡ್ ನಿಮ್ಮೆಲ್ಲರ ಆಸೆಯಂತೆ ಮತ್ತೆ ಪ್ರಾರಂಭ ಮಾಡಲಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ 4 ವರ್ಷ ಕೋವಿಡ್ನಿಂದ ಈ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಿದ್ದೇವೆ. ಬಹುಶಃ ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರೋತ್ಸಾಹ ಮಾಡುವಂಥ ಒಂದು ವಿದ್ಯಾರ್ಥಿಗಳ ಒಂದು ಕಾರ್ಯಕ್ರಮ. ಭಾಳ ಸಂತೋಷ ಆಗಿದೆ. ಮತ್ತೆ ಇದನ್ನು ನೀವೆಲ್ಲ ಸಂತೋಷ ಪಡ್ತಾ ಇದ್ರಿ ಈ ಕಾರ್ಯಕ್ರಮ ನೋಡಿ. ಪ್ರತಿ ವರ್ಷ ಮತ್ತೆ ನಿರಂತರವಾಗಿ ಈ ಕಾರ್ಯಕ್ರಮ ನಿಮಗೋಸ್ಕರ ಇದ್ದೇ ಇರ್ತದೆ. ಈ ಕಾರ್ಯಕ್ರಮದಿಂದ ನೀವೆಲ್ಲ ಬೆಳೆಯುವಂಥ ಪ್ರಯತ್ನ ಮಾಡಿ. ವಿಶೇಷವಾಗಿ ನಮ್ಮ ಇಲಾಖೆಯಿಂದ ಭಾಳ ದಿನಗಳಿಂದ ನನಗೆ ಕನಸಿತ್ತು, ಇಲ್ಲಿ ರಾತ್ರಿ ಕಾರ್ಯಕ್ರಮ ಆಗಬೇಕು, ಕ್ರಿಕೆಟ್ ಇರ್ಬೋದು, ಇನ್ನಿತರ ಕಾರ್ಯಕ್ರಮ ಆಗಬೇಕಂತ ಭಾಳ ದಿನ ಕನಸಿತ್ತು. ಆದರೆ ಇದು ಮಾಡುವಂಥ ಇಲಾಖೆ ನನ್ನ ಕೈಯಲ್ಲಿ ಇರೋದ್ರಿಂದ ಗೋಕಾಕಕ್ಕೆ ಒಂದು ಸಣ್ಣ ಕೊಡುಗೆಯನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಇದ್ರ ಜೊತೆಗೆ ಸುಮಾರು 1.5 ಕೋಟಿ ರೂಪಾಯಲ್ಲಿ ಒಂದು ಗ್ರಂಥಾಲಯ ಕೂಡ ನಾವು ಈಗಾಗಲೇ ಮಾಡಿದೆವು. ಗ್ರಂಥಾಲಯಕ್ಕೆ ಹೈಟೆಕ್ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿಕ್ಕೆ, ಜೊತೆಗೆ ಯೋಗಿಕೋಳ ರಸ್ತೆ ಮತ್ತು ಕೋರ್ಟ್ ಸರ್ಕಲ್ನಿಂದ ನಮ್ಮ ಬೆಳಗಾವಿ ರಸ್ತೆಯನ್ನು ಕೂಡ ಸುಧಾರಣೆ ಮಾಡುವಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಇದಾದ ನಂತರ APMC ರಸ್ತೆ ಕೂಡ ಸುಧಾರಣೆ ಮಾಡ್ತೀವಿ. ಕೋರ್ಟಿನಲ್ಲಿ ವಕೀಲರ ಬೇಡಿಕೆ ಭಾಳ ದಿನದಿಂದ ಇತ್ತು. ವಕೀಲರ ಸಂಘಕ್ಕೆ ಒಂದು ಕಟ್ಟಡ ಬೇಕಂತ ಸುಮಾರು ಅಲ್ಲಿಯೂ 2.5 ಕೋಟಿ ರೂಪಾಯಿಯನ್ನ ಅಲ್ಲಿಯೂ ಕೂಡ ಕೊಟ್ಟಿದ್ದೀವಿ. ವಿಶೇಷವಾಗಿ ಇದು ಪ್ರಾಥಮಿಕ ಅಂತಿದೆ. ಇನ್ನೂ ಬರುವ ವರ್ಷಗಳಲ್ಲಿ ಈ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮ ಸಹಕಾರದೊಂದಿಗೆ ಪ್ರಯತ್ನ ಅತಿ ಖಂಡಿತವಾಗಿ ಮಾಡ್ತೀವಿ.
ನಿಮ್ಮೆಲ್ಲರ ಆಶೀರ್ವಾದ ಇನ್ನೂ ಭಾಳಷ್ಟು ಈ ಜಿಲ್ಲೆಯನ್ನು ಪ್ರಗತಿ ಮಾಡಬೇಕಾಗಿದೆ. ಬೆಳಗಾವಿಯಲ್ಲಿ ಹೊಸ DC office ಆಗ್ತಾಯಿದೆ. ಸುಮಾರು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ಒಟ್ಟಾರೆಯಾಗಿ ಈ ತಾಲೂಕಿಗೆ ಒಂದು ಸಣ್ಣ ಕೊಡುಗೆಯನ್ನು ಕೊಟ್ಟಿದ್ದೇವೆ. ಭವಿಷ್ಯತ್ತಿನಲ್ಲಿ ಭಾಳಷ್ಟು ಕನಸುಗಳನ್ನು ಇಟ್ಕೊಂಡಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಅದನ್ನು ಈಡೇರಿಸ್ತೇವೆ. ಈ ಸತೀಶ್ ಶುಗರ್ಸ್ ಅವಾರ್ಡ್ 20ನೇ ವರ್ಷದಲ್ಲಿ ಮುನ್ನುಗ್ತಾ ಇದೆ. ಮುಂದೆ ಕೂಡ 21ರಿಂದ ಬರ್ತದೆ. ಅದರಲ್ಲಿ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿ. ಈಗಾಗಲೇ 20 ವರ್ಷಗಳಲ್ಲಿ ಭಾಳಷ್ಟು ಸಿನಿಮಾ ನಟರಾಗಿದ್ದಾರೆ, ಹಾಸ್ಯ ಕಲಾವಿದರಾಗಿದ್ದಾರೆ. ಟಿವಿದಲ್ಲಿ ಕೂಡ ಭಾಳಷ್ಟು ಈ ನಾಡಿನ ಹೆಸರು ತರುವಂಥ ಭಾಳಷ್ಟು ಕಲಾವಿದರು ಪ್ರಯತ್ನ ಮಾಡಿದ್ದಾರೆ. ಅವರು ಕೂಡ ಅಭಿನಂದನೆಗಳು ಸಲ್ಲಿಸಿ ಇಂಥ ಕಲಾವಿದರು ಇನ್ನೂ ನೂರಾರು ಜನ ಈ ವೇದಿಕೆ ಮುಖಾಂತರ ಬೆಳೀಲಿ ಅಂತ ಮತ್ತೊಮ್ಮೆ ಹಾರೈಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯರಿಗೆ, ವಿಶೇಷವಾಗಿ ಸವದತ್ತಿ ಶಾಸಕರಾದ ವಿಶ್ವಾಸ ವೈದ್ಯರಿದ್ದಾರೆ, ಕಿತ್ತೂರಿನ ಶಾಸಕರ ಬಾಬಾ ಸಾಹೇಬ್ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದರೆ ಅವರು ಕೂಡ ನಿಮ್ಮ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮ ಉಸ್ತುವಾರಿಯನ್ನು ರಾಹುಲ್ ಪ್ರಿಯಾಂಕಾ ಅವರು ಮಾಡ್ತಿದ್ದಾರೆ. ಯಾಕಂದರೆ ಇನ್ನು ಮುಂದೆ ಈ ರಥವನ್ನು ಎಳೆಯುವಂಥ ಪ್ರಯತ್ನ ಅವ್ರ ಜವಾಬ್ದಾರಿಯಾಗಿದೆ. ನಾವು ಸಾಕಷ್ಟು ಮಾಡಿದ್ದೀವಿ. ನಮ್ಮ ಕೆಲಸ ಇನ್ನೂ ಮೇಲ್ಮಟ್ಟದಲ್ಲಿ ಭಾಳಷ್ಟಿದೆ. ಕಳೆದ 4-5 ವರ್ಷಗಳಿಂದ ಅವರು ಕೂಡ ಸಾಕಷ್ಟು ನಿಮ್ಮ ಕೆಲಸ ಮಾಡ್ತಿದ್ದಾರೆ. ಸಾರ್ವಜನಿಕವಾಗಿ, ರಾಜಕೀಯವಾಗಿ, ಉದ್ದಿಮೆಯಲ್ಲಿ ಭಾಳಷ್ಟು ಶೈಕ್ಷಣಿಕವಾಗಿ ಅವರು ಕೆಲಸ ಮಾಡ್ತಾರೆ. ಇನ್ನೂ ಭಾಳಷ್ಟು ಮಾಡಬೇಕಾಗಿದೆ. ಅವ್ರಿಗೆಲ್ಲ ಮಾಡುವಂಥ ಶಕ್ತಿ ನೀವೆಲ್ಲ ತುಂಬಬೇಕಂತೇಳಿ ನನ್ನ ಮಾತು ಮುಗಿಸು. ಎಲ್ಲರಿಗೂ ನಮಸ್ಕಾರ.
20ನೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ 2024ರ ಭವ್ಯ ಸಮಾರಂಭವನ್ನು ಉದ್ದೇಶಿಸಿ ಅಧ್ಯಕ್ಷೀಯ ಪರ ನುಡಿಗಳನ್ನು ಆಡಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು, ಮಾನ್ಯ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರಿಗೆ ಸಮಸ್ತ ಮಹಾಜನತೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಸರ್. ಈಗ ಸನ್ಮಾನ್ಯ ಶ್ರೀ ಅಜಿತ್ ಸಿದ್ದಣ್ಣವರು ಸರ್ ಅವರು ವೇದಿಕೆಗೆ ಆಗಮಿಸುವಂತೆ ವಿನಂತಿ ಸರ್. ಸನ್ಮಾನ್ಯ ಶ್ರೀ ಅಜಿತ್ ಸಿದ್ದಣ್ಣವರವರು ಮೊನ್ನೆ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂತಹ ರಾಷ್ಟ್ರಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು ಅಲ್ಲಿ ಎಲ್ಲ ಕ್ರೀಡಾಪಟುಗಳಿಗೆ ಅತ್ಯುತ್ತಮವಾದಂತಹ ಬಹುಮಾನವನ್ನು ನೀಡಿ ಅಣ್ಣವರು ಗೌರವಿಸಿದ್ದಾರೆ. ಶ್ರೀ ಅಜಿತ್ ಸಿದ್ದಣ್ಣವರು ವೇದಿಕೆಗೆ ಆಗಮಿಸಬೇಕು.
ಆತ್ಮೀಯರೇ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರು, ನಾಡು ಕಂಡ ವೈಚಾರಿಕ ಚಿಂತಕರು, ಕೊಡುಗೈ ದಾನಿ, ರೈತ ಸ್ನೇಹಿ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು, ಮಾನ್ಯ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರಿಗೆ ಅಖಿಲ ಭಾರತ ದೇಹದಾರ್ಢ್ಯ ಸ್ಪರ್ಧೆಯ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಅಭಿಮಾನದ ಸನ್ಮಾನ. ಅಜಿತ್ ಸಿದ್ದಣ್ಣವರ್ ಹಾಗೂ ಅವರ ತಂಡ ಅಣ್ಣವರಿಗೆ ಪ್ರೀತಿಯ ಅಭಿಮಾನದ ಸನ್ಮಾನವನ್ನು ನೆರವೇರಿಸ್ತಾ ಇದೆ. ಶಾಲು ಹೊದಿಸಿ ಮುತ್ತಿನ ಹಾರವನ್ನು ಸಮರ್ಪಣೆ ಮಾಡೋದ್ರ ಮೂಲಕ ದೇಹ ಸ್ಮರಣಿಕೆಯನ್ನು ನೀಡಿ ಅಣ್ಣವರನ್ನು ಅಭಿನಂದಿಸ್ತಾ ಇದ್ದಾರೆ.
ಬರಲಿ ಜೋರಾದ ಚಪ್ಪಾಳೆ ಸ್ನೇಹಿತರೆ.